ದಿನಾಂಕ 12/7/25ರಂದು ಮಾನ್ಯ ಗೌರವಾನ್ವಿತ ಕರ್ನಾಟಕ ಉಚ್ಚ ನ್ಯಾಯಾಲಯದ ನಿರ್ದೇಶನದ ಮೇರೆಗೆ ಲೋಕ ಅದಾಲತನ್ನು ಏರ್ಪಡಿಸಲಾಗಿತ್ತು. ನನ್ನ ಕೋರ್ಟು ಅಂದರೆ ಮೊದಲನೇ ಕೌಟುಂಬಿಕ ನ್ಯಾಯಾಲಯದಲ್ಲಿ ಒಟ್ಟು 43 ಪ್ರಕರಣಗಳನ್ನು ನಾವು ರಾಜ್ಯ ಅದಾಲತಲ್ಲಿ ಇತ್ಯರ್ಥ ಮಾಡಿದ್ದೇವೆ. ಆ 43 ಪ್ರಕರಣಗಳಲ್ಲಿ 12 ದಂಪತಿಗಳನ್ನು ಒಂದು ಮಾಡಿ ಮತ್ತೆ ಮರು ದಾಂಪತ್ಯ ಜೀವನಕ್ಕೆ ಕಳಿಸಿದ್ದೇವೆ. ವಕೀಲರ ಸಹಕಾರದಿಂದ ಹಾಗೂ ನಾವು ಅವರಿಗೆ ತಿಳುವಳಿಕೆ ಹೇಳಿ ಮಕ್ಕಳ ಭವಿಷ್ಯಕ್ಕಾಗಿ ಮತ್ತು ಮುಂದಿನ ಅವರ ದಾಂಪತ್ಯ ಚೆನ್ನಾಗಾಗಲಿ ಅನ್ನೋ ಉದ್ದೇಶದಿಂದ ಎರಡು ಕಡೆಗೆ ಉಭಯ ಪಕ್ಷಗಾರರಿಗೆ ತಿಳುವಳಿಕೆ ಹೇಳಿ 12 ಜೋಡಿಗಳನ್ನು ಒಟ್ಟು ಮಾಡಿ ಕಳಿಸಿದ್ದೇವೆ. 12 ಜೋಡಿಗಳಷ್ಟೇ ಅಲ್ಲ, 12 ಕುಟುಂಬಗಳನ್ನು ಒಟ್ಟು ಮಾಡಿದ್ದೇವೆ ಅಂದರೆ ತಪ್ಪು ಆಗಲಿಕ್ಕಿಲ್ಲ. ಒಟ್ಟು 12 ಕುಟುಂಬಗಳನ್ನು ಒಂದು ಮಾಡಿ ಕಳಿಸಿದ್ದೇವೆ. ಒಟ್ಟಾಗಿ 43 ಪ್ರಕರಣಗಳನ್ನು ಇತ್ಯರ್ಥಪಡಿಸಿದ್ದೇವೆ. ಅದರಲ್ಲಿ ಸಾಕಷ್ಟು ಪ್ರಕರಣಗಳಲ್ಲಿ ಕಾಯಮಾಗಿ ಜೀವನಾಂಶ ಪಡೆದುಕೊಂಡು ವಿಚ್ಛೇದನ ತೆಗೆದುಕೊಂಡಂಥ ದಂಪತಿಗಳು ಕೂಡ ಇದ್ದಾರೆ, ಹೊಂದಾಣಿಕೆ ಆಗದೇ ಇದ್ದ ಕಾರಣ. ಒಟ್ಟು ಈ ಸಾರಿ ಲೋಕ ಅದಾಲತ್ನಲ್ಲಿ ನಾವು ಸುಮಾರು 12 ಜೋಡಿಗಳನ್ನು ಒಂದು ಮಾಡಿ ಕಳಿಸಿದ್ದು ಭಾಳ ಸಂತೋಷದ ವಿಷಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇದರಲ್ಲಿ ವಿಶೇಷತೆ ಅಂದ್ರೆ ಸರ್, ಅಂದ್ರೆ ನಿಮಗೆ ಈ 12 ಜೋಡಿಗಳು ಸರ್, ಯಾವ ಜೋಡಿ?
12 ಜೋಡಿಗಳಂತಂದರೆ ಈಗ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಅಂದರೆ ಎರಡೆರಡು ಮಕ್ಕಳು ದೊಡ್ಡವರು ಆದಾಗ್ಯೂ ಕೂಡ, ಅಂದರೆ ಸುಮಾರು 7 ವರ್ಷ 8 ವರ್ಷ ಮಕ್ಕಳು ಇದ್ದಾಗ್ಯೂ ಕೂಡ ಏನೋ ಸಣ್ಣ ಪುಟ್ಟ ವಿಚಾರಕ್ಕೆ ಅವ್ರ ಮಧ್ಯದಲ್ಲಿ ಅಂದರೆ ಈಗೋ ಪ್ರಾಬ್ಲಮ್ ಅಂತೀವಲ್ಲ, ಆ ರೀತಿ ತಂದೆ ತಾಯಿ ಮಾತನ್ನು ಹೆಂಡತಿ ಕೇಳೋದು, ಗಂಡನ ಮಾತನ್ನು ಅವರು ತಂದೆ ತಾಯಿ ಹೇಳ್ದಂಗೆ ಅವನ ಗಂಡ ಕೇಳೋದು, ಈ ರೀತಿ ಸಣ್ಣ ಪುಟ್ಟ ವಿಷಯಗಳಿಂದ ಅವ್ರು ದೂರ ಆಗಿದ್ದರು. ಇನ್ನು ಕೆಲವೊಂದು ಜೋಡಿಗಳು ನವ ಜೋಡಿಗಳು ಲವ್ ಮ್ಯಾರೇಜು, 3 ವರ್ಷ ಲವ್ ಮಾಡಿ 3 ತಿಂಗಳ ಜೊತೆಗಿರದೆ ಹೋದವರು. ಅಂಥವ್ರನ್ನ ನೀವು ನೋಡಪ್ಪ 3 ವರ್ಷ ಲವ್ ಮಾಡಿದ್ದೀರ, 3 ತಿಂಗಳ ಜೊತೆಯಲ್ಲಿಲ್ಲ, ಇದ್ಯಾವ ನ್ಯಾಯ ಅಂತ ಹೇಳಿಬಿಟ್ಟು ಅವ್ರಿಗೂ ಕೂಡ ಮನೆಯಲ್ಲೆಲ್ಲ ಹಿರಿಯರಿಗೆ ಅಪೋಸ್ ಮಾಡಿ ಲಗ್ನ ಆಗಿದ್ದು ನೀವು, ಆ ರೀತಿ ತಿಳುವಳಿಕೆ ಹೇಳಿ ಅವ್ರನ್ನ ಕೂಡ ನವ ಜೋಡಿಗಳನ್ನು ಕೂಡ ಒಂದು ಮಾಡಿದ್ದೀವಿ.
3 ತಿಂಗಳು. ಯುವ ಜನತೆಗೆ ಏನು ಹೇಳ್ತೀರಿ ಸರ್ ಹಿಂಗೆಲ್ಲ ಸಂದೇಶ?
ಯುವ ಜನತೆಗೆ ಅಂತಂದರೆ ನಾನು ಹೇಳೋದು, ವಿದ್ಯಾಭ್ಯಾಸ ಕಲಿಯುವಾಗ ವಿದ್ಯಾಭ್ಯಾಸ ಮಾಡಬೇಕು. ವಿದ್ಯಾಭ್ಯಾಸ ಸಮಯದಲ್ಲಿ ಇವರು ಲವ್ ಅದು ಇದು ಅಂಥೇಳಿ ತಮ್ಮ ಜೀವನ ಹಾಳು ಮಾಡ್ಕೋಬಾರ್ದು. ಯಾವಾಗ ಅವರೊಂದು ಪೊಸಿಷನ್ಗೆ ಬರ್ತಾರೆ, ಯಾವಾಗ ಅವರಿಗೊಂದು ನೆಲೆ ಸಿಗತ್ತೆ, ಅಂದರೆ ಒಂದು ನೌಕರಿನೋ ಒಂದು ಉದ್ಯೋಗ, ಕಾಯಂ ಉದ್ಯೋಗ ಸಿಗತ್ತಲ್ಲ, ಆವಾಗ ಲವ್ ಮಾಡಿ ಆದರೂ ಮದುವೆ ಆಗಲಿ ಅಥವಾ ಅರೇಂಜ್ ಆದರೂ ಆಗಲಿ, ಅದು ಒಂದು ಸರಿಯಾದ ಹಂತ. ಈ ಕಲಿಯುವ ವಯಸ್ಸಿನಲ್ಲೇ ಅಡ್ಡದಾರಿ ಹಿಡಿದುಬಿಟ್ರೆ ಕಲಿಕೆಯ ಕಡೆಗೆ ಗಮನ ಹೋಗದೆ ಇವರು ಬೇಗ ದಾಂಪತ್ಯಕ್ಕೆ ಕಾಲಿಟ್ಬಿಟ್ರೆ ಮುಂದಿನ ಭವಿಷ್ಯ ತೊಂದರೆ ಆಗ್ತದೆ ಅಂತ ನನಗೆ ನನ್ನ ಅಭಿಪ್ರಾಯ ಯುವಜನ ಸಂದೇಶಕ್ಕೆ, ಯುವಜನಕ್ಕೆ.
ಸರ್, ಯಾವ್ದು ಟಫ್ ಅನಿಸಿದೆ ಸರ್? ಈ ಜೋಡಿ ಹಿಂಗೆ ಆಗೋದಿಲ್ಲ ಅನ್ನೋದನ್ನ ಆಗೈತಲ್ಲ ಈ ಥರ 12 ಜೋಡಿ ಒಳಗೆ.
ತಿಳುವಳಿಕೆ ಕೇಳಂಥದ್ದು ನಿಮಗೆ.
ಹ್ಞೂ.
ಅದರಲ್ಲಿ ಒಂದು ಜೋಡಿ ಹೇಳ್ಬೇಕಂತಂದರೆ, ಮದುವೆಯಾಗಿ ಸ್ವಲ್ಪ ಸಮಯದಲ್ಲೇ ಬಿಟ್ಟು ಹೋಗ್ತಾರೆ. ಯಾಕಂತಂದರೆ ಏನೋ ಒಂದು ಸಣ್ಣ ಮದುವೆಯಲ್ಲಿ ನೀವು ಸರಿಯಾಗಿ ಊಟ ಕೊಡಲಿಲ್ಲ ಅಂತಕ್ಕಂಥ ಒಂದೇ ಒಂದು ಕಾರಣದಿಂದ ಬಿಟ್ಟು ಹೋಗಿರ್ತಾರೆ. ಸುಮಾರು 2 ವರ್ಷಗಳ ಕಾಲ ಅಂತರ ಇರ್ತದೆ ಅವರಿಗೆ ಬಿಟ್ಟು ಹೋಗಿದ್ದು. ಆದಾಗ್ಯೂ ಕೂಡ ನಾವು ಅವ್ರನ್ನ ಮರುಜೋಡಣೆ ಯಾಕೆ ಮಾಡಿದ್ದೀವಿ ಅಂತಂದರೆ, ಅವ್ರ ಮಧ್ಯದಲ್ಲಿ ಬೇರೆ ಯಾವುದೇ ಸೀರಿಯಸ್ ಭಿನ್ನಾಭಿಪ್ರಾಯ ಇರಲಿಲ್ಲ. ಈ ಸಾರಿ.